ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20, 21ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬರಲಿದೆ. ಸೊ ಬಹಳಷ್ಟು ಮಹಿಳೆಯರು ಕೂಡ ಈಗ ವಿಚಾರಣೆ ಮಾಡಿ ಇಟ್ಕೊಂಡಿರ್ತೀರಿ, ಈ 6,000 ಹಣ ಬಂದ ಮೇಲೆ ನಾವು ಇದನ್ನು ಖರೀದಿ ಮಾಡಬೇಕು, ನಾವು ಇದನ್ನು ತೆಗೆದುಕೊಳ್ಬೇಕು. ಈಗಾಗಲೇ ಜೂನ್ ಕೂಡ ಬರ್ತಾ ಇದೆ, ಮಕ್ಕಳ ಶಾಲಾ ಫೀಸ್ಗಳನ್ನು ಕೂಡ ಕಟ್ಟಬೇಕಾಗಿದೆ. ಹಾಗಾಗಿ ಗೃಹಲಕ್ಷ್ಮಿ 6,000 ಹಣ ಬಂದರೆ ಬಹಳ ಹೆಲ್ಪ್ ಆಗುತ್ತೆ ಅನ್ನುವಂತಹ ಅನಿಸಿಕೆಗಳನ್ನು ಇಟ್ಕೊಂಡಿರ್ತೀರಿ. ಹಾಗಾದ್ರೆ ವೀಕ್ಷಕರೇ, ನಿಮಗೆ 6,000 ಹಣ ಒಟ್ಟಿಗೆ ಜಮಾ ಆಗತ್ತಾ ಅಥವಾ ಡಿವೈಡ್ ಆಗಿ ಜಮಾ ಆಗತ್ತಾ ಅಥವಾ ಯಾವ ರೀತಿಯಾಗಿ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಈ ಎಲ್ಲ ಮಾಹಿತಿಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ 19, 20, 21ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿದೆ. ಹೌದು, ಈ ಒಂದು 6,000 ಹಣ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರಲಿದೆ. ಅದರಲ್ಲಿ ಮುಖ್ಯವಾಗಿ 19ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿದೆ. ಈಗ ಸದ್ಯಕ್ಕೆ 2,000 ಹಣ ಮಾತ್ರ ಜಮಾ ಆಗ್ತಾ ಇದೆ. ತದನಂತರ 20 ಮತ್ತು 21ನೇ ಕಂತಿನ ಹಣ ಜಮಾ ಆಗ್ತದೆ. ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಯಾವ ತಿಂಗಳ ಹಣ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಆಗ ಮಾತ್ರ ನಿಮಗೆ ಈ ಒಂದು ಕ್ಲಿಯರಿಟಿ ಸಿಗ್ಲಿಕ್ಕೆ ಸಾಧ್ಯ. ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಪಡ್ಕೊಳ್ತಾ ಕೂಡ ಹೋಗ್ಬೋದು. ಈ ಒಂದು 19ನೇ ಕಂತಿನ ಹಣ ಅಂದರೆ ಫೆಬ್ರವರಿ ತಿಂಗಳ ಹಣ ಆಗಿರುತ್ತೆ. 18ನೇ ಜಮಾ ಆಗಿದೆ ಅಲ್ವಾ, ಅದು ಜನವರಿ ತಿಂಗಳ ಹಣ ಜಮಾ ಆಗಿತ್ತು. ಇನ್ನು 19 ಫೆಬ್ರವರಿ ಆದರೆ 20 ಮಾರ್ಚ್ ತಿಂಗಳ ಹಣ ಆಗಿರುತ್ತೆ. ಏಪ್ರಿಲ್ ತಿಂಗಳದು ಕೂಡ ಎಂಡ್ ಆಗಿದೆ. ಏಪ್ರಿಲ್ ತಿಂಗಳದು ಕೂಡ ಜಮಾ ಆಗ್ಬೇಕಲ್ವಾ, ಅದಕ್ಕೆ 21 ದಿನ ಕಂತಿನ ಹಣ ಕೂಡ ನಾವು ಹಾಕೊಡ್ತೇವೆ ಅಂತ ಒಂದು ಅಪ್ಡೇಟನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸಿದ್ದೀನಿ, ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಕ್ಲಿಪ್ ಸಮೇತ ತೋರಿಸಿದ್ದೀನಿ, ಅದರಲ್ಲಿ ಏನು ವಿಶೇಷತೆ ಇಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 2 ವಾರದ ಮುಂಚೆನೂ ಕೂಡ ಹೇಳಿದ್ರು, ಈಗಾಗಲೇ ಹಣಕಾಸು ಇಲಾಖೆಗೆ ಹಣ ಬಂದಿದೆ ಅಂತ ಹೇಳಿದ್ರು, ಹಣ ಜಮಾ ಮಾಡೋದು ಬಾಕಿ ಇದೆ ಅಂತ ಹೇಳಿದ್ರು. ಅದಾದ್ಮೇಲೆ 2 ವಾರ ಜಮಾ ಮಾಡಲಿಲ್ಲ. ತದನಂತರ ಈಗ ಬೆಳಗಾವಿಯಲ್ಲಿ ನಡೆದಂತಹ ಸಭೆಯಲ್ಲಿ ಒಂದು ಇನ್ಫಾರ್ಮೇಶನ್ ಕೊಟ್ಟರು. CM ಅವರೇ ಸ್ವತಃ ಹೇಳಿದ್ದಾರೆ ನನಗೆ, ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಎಲ್ಲ ಮಹಿಳೆಯರಿಗೆ ಹೇಳಿಬಿಡು, ಈ ಒಂದು ಕಂತಿನ ಹಣವನ್ನ ನಾವು ಹಾಕ್ತಾ ಇದ್ದೀವಿ. ಸೊ ಈ ತಿಂಗಳಲ್ಲಿ ಮೂರು ಕಂತಿನ ಹಣ 6,000 ಹಣ ಆದರೂ ಬರ್ತಾ ಇದೆ ಅಂತಕ್ಕಂತಹ ಮಾಹಿತಿಯನ್ನ ಎಲ್ಲರಿಗೂ ಕೂಡ ತಿಳಿಸ್ಬಿಡು ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ರು. ಅದಾದ್ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಸಭೆಯಲ್ಲಿ ಈ ಒಂದು ಇನ್ಫಾರ್ಮೇಶನ್ ಅನ್ನ ಎಲ್ಲರ ಸಮ್ಮುಖವಾಗಿ ಕೊಡ್ತಾರೆ. ಅದಾದ್ಮೇಲೆ ಮನೆಗೆ ಹೋಗುವಾಗ ಕೂಡ ಇದರ ಬಗ್ಗೆ ಚರ್ಚೆ ನಡೆಯುತ್ತೆ. ಅಲ್ಲಿ ಕೂಡ ಹೌದು, ನಾನು 3 ಕಂತಿನ ಹಣವನ್ನು ಇದೇ ತಿಂಗಳಲ್ಲಿ ಕೊಡ್ತಕ್ಕಂತಹ ಕೆಲಸವನ್ನ ಮಾಡ್ತೀನಿ. ಅದಾದ್ಮೇಲೆ ಈ ಒಂದು ಮೇ ತಿಂಗಳ ಹಣ ಜೂನ್ನಲ್ಲಿ, ಜೂನ್ ತಿಂಗಳ ಹಣ ಜುಲೈನಲ್ಲಿ, ಈ ರೀತಿ ನಾವು ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಸರ್ಕಾರಿ ನೌಕರಸ್ಥರ ವೇತನ ಹೇಗೆ ಪಡ್ಕೊಳ್ತಾ ಇರ್ತಾರೆ ನೋಡಿ, ಆ ರೀತಿ ಜಮಾ ಮಾಡ್ತಾ ಬರ್ಬೋದಾಗತ್ತೆ. ಆದರೆ ಸದ್ಯಕ್ಕೆ ಈಗ ನಿಮಗೆ 19ನೇ ಕಂತಿನ ಹಣ ಬೇರೆ, 20ನೇ ಕಂತಿನ ಹಣ ಬೇರೆ, 21ನೇ ಕಂತಿನ ಹಣ ಬೇರೆ. ಒಟ್ಟಿಗೆ 6,000 ಆಗಿರಲಿ ಅಥವಾ ಒಟ್ಟಿಗೆ 4,000 ಆಗಿರಲಿ, ಈ ರೀತಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಡಿವೈಡ್ ಆಗಿ ಜಮಾ ಆಗುತ್ತೆ. 2,000 ಇಂದು ಜಮಾ ಆದರೆ ಇನ್ನು 2,000 ಇನ್ನು 4 ದಿನ ಬಿಟ್ಟು ಜಮಾ ಆಗುತ್ತೆ, ಮತ್ತೆ 2,000 ಅದರ ಮುಂದಿನ 4 ದಿನ ಬಿಟ್ಟು, ಈ ರೀತಿ ಹಂತ ಹಂತವಾಗಿ ಜಮಾ ಆಗುತ್ತೆ. ಇದು ನಿಮ್ಮ ತಲೆಯಲ್ಲಿರಲಿ. ಓಕೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಟೋಟಲಿ 6,000 ಅಂತೂ ಕನ್ಫರ್ಮ್ ಆಗಿದೆ, ಇದೇ ತಿಂಗಳಲ್ಲಿ ಜಮಾ ಆಗ್ತಕ್ಕಂಥದ್ದು. ಸೊ ಎಲ್ಲ ಮಹಿಳೆಯರು ಕೂಡ ಇದಕ್ಕೋಸ್ಕರನ ಕಾಯ್ತಾ ಇರ್ತೀರಿ. ಬಹಳಷ್ಟು ಮಹಿಳೆಯರು ಕಿರಾಣಿ ಶಾಪ್ಗಳನ್ನ ಇಟ್ಟಿರ್ತಾರೆ, ಅದರಲ್ಲಿ ಮಟೀರಿಯಲ್ಗಳನ್ನ ಹಾಕೋರಿರ್ತಾರೆ. ಈ ರೀತಿ ಸಾಕಷ್ಟು ಕಡೆ ನಡೀತಾನೆ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಹಳಷ್ಟು ಮಹಿಳೆಯರು ಉಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಹೆಚ್ಚಾಗಿ ಉಪಯೋಗನ ಆಗ್ತಾ ಇದೆ, ಅದರಿಂದ ದುರುಪಯೋಗಿನಿಲ್ಲ. ಆದರೆ ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಆರ್ಥಿಕ ಹೊರೆ ಆದರೂ ಸರ್ಕಾರಕ್ಕೆ ಕಾಣ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಗ್ಯಾರಂಟಿ ಯೋಜನೆಗಳು ನಡೆಯುತ್ತಾ ಇಲ್ವಾ ಅನ್ನುವಂಥದ್ದನ್ನ ಸದ್ಯಕ್ಕಂತೂ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಹೇಳ್ತಾ ಇದ್ದಾರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಇದು ಮುಖ್ಯವಾಗಿರ್ತಕ್ಕಂಥದ್ದು. ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಹಾಸನ, ಗದಗ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ಬರ್ತಾ ಇದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಜಿಲ್ಲೆದವರಿಗೆ ಮೊದಲನೇ ಹಂತದಲ್ಲಿ ಹಣ ಬರ್ತಾ ಇದೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ. ಇದು ನಿಮಗೆ ಸಂಶಯ ಕೂಡ ಇರ್ಬೋದು, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿದ್ದಾರೆ, ಇದು ಫೇಕಾ ಅಥವಾ ರಿಯಲ್ ಅಂತ ನೀವು ಕೇಳ್ತಾ ಇದ್ರಿ. ಹಣ ಬಿಡುಗಡೆ ಕ್ಲಿಯರ್ ಆಗಿ ಮಾಡಿಲ್ಲ, ಆದರೆ ಟ್ರಯಲ್ ಮಾಡಲಾಗಿದೆ. ಟ್ರಯಲ್ ಮಾಡಿ ಯಾವುದೇ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅನ್ನೋದನ್ನ ನೋಡ್ಕೊಂಡಿದ್ದಾರೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಇನ್ಮೇಲಿಂದ ಸ್ಪೀಡಾಗಿ ಜಮಾ ಆಗುತ್ತೆ, ಓಕೆನಾ? ಸೊ ನೋಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.